ಸಂಕ್ರಾಂತಿ ಹಬ್ಬ ವಿಶೇಷ ವರದಿ. AR news. ಸೂರ್ಯ ಉತ್ತರಾಯಣದತ್ತ ಸಾಗುವ ಪುಣ್ಯ ದಿನ. ಹೊಸ ಬೆಳಕು, ಹೊಸ ಬದುಕಿಗೆ ಸಾಕ್ಷಿಯಾಗುವ ಸಂಕ್ರಾಂತಿ ಹಬ್ಬವನ್ನು ಈ ಬಾರಿ ಬುದ್ಧನ ಮನೆ ಹಾಗೂ ವಾಲ್ಮೀಕಿ ವನದಲ್ಲಿ ವಿಶೇಷ ಶ್ರದ್ಧೆ ಮತ್ತು ಸಂಭ್ರಮದಿಂದ ಆಚರಿಸಲಾಯಿತು. ಹಬ್ಬದ ಅಂಗವಾಗಿ ಬುದ್ಧನ ಮನೆ ಮತ್ತು ವಾಲ್ಮೀಕಿ ವನದ ಆವರಣವನ್ನು ಬಣ್ಣ ಬಣ್ಣದ ರಂಗೋಲಿಗಳಿಂದ ಅಲಂಕರಿಸಲಾಯಿತು. ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನು ಸಾರುವ ರಂಗೋಲಿಗಳು ಆವರಣಕ್ಕೆ ವಿಶೇಷ ಕಳೆ ನೀಡಿದವು. ಇದೇ ಸಂದರ್ಭದಲ್ಲಿ ರೈತ ಸಂಸ್ಕೃತಿಯ ಪ್ರತೀಕವಾದ ವಿವಿಧ ಧಾನ್ಯಗಳನ್ನು ಪ್ರದರ್ಶಿಸಿ ಪೂಜೆ ಸಲ್ಲಿಸಲಾಯಿತು. ಭೂಮಿ, ಬೆಳೆಗೆ ಕೃತಜ್ಞತೆ ಸಲ್ಲಿಸುವ ಈ ಕಾರ್ಯ ಸಂಕ್ರಾಂತಿಯ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸಿತು.
ಬೆಳ್ಳುಳ್ಳಿ ಇದ್ದಂಗಿದೆ. ಬಿಡು, ಕೆಳಗಡೆ ಬಿಡು.
ಹಬ್ಬದ ಭಾಗವಾಗಿ ಕಬ್ಬು ಹಾಗೂ ಗೆಣಸು ಬೇಯಿಸುವ ಸಂಪ್ರದಾಯವೂ ನೆರವೇರಿತು.
ಹೂವೇ ತಗೊಬತ್ತೀಯಾ?
ಗ್ರಾಮೀಣ ಪರಂಪರೆಯನ್ನು ಪ್ರತಿಬಿಂಬಿಸುವ ಈ ದೃಶ್ಯ ಎಲ್ಲರ ಗಮನ ಸೆಳೆಯಿತು. ಇದಲ್ಲದೆ ಪಶು ಸಂರಕ್ಷಣೆ ಹಾಗೂ ಕೃತಜ್ಞತೆಯ ಸಂಕೇತವಾಗಿ ಹಸುಗಳಿಗೆ ಬಾಳೆಹಣ್ಣು ತಿನ್ನಿಸುವ ಕಾರ್ಯವೂ ನಡೆಯಿತು.
ಅವಳಿಗಂತೆ. ಇಟ್ಕೊಡು.
ಮಾನವ, ಪ್ರಕೃತಿ, ಪಶುಗಳ ನಡುವೆ ಇರುವ ಅನನ್ಯ ಸಂಬಂಧವನ್ನು ಇದು ಸ್ಮರಿಸಿತು. ಸಾಂಸ್ಕೃತಿಕ ಚಟುವಟಿಕೆಗಳು, ಸೌಹಾರ್ದತೆ ಮತ್ತು ಸಂಭ್ರಮದ ನಡುವೆ ಬುದ್ಧನ ಮನೆ ಹಾಗೂ ವಾಲ್ಮೀಕಿ ವನದಲ್ಲಿ ನಡೆದ ಈ ಸಂಕ್ರಾಂತಿ ಆಚರಣೆ ಸಂಪ್ರದಾಯ ಮತ್ತು ಏಕತೆಯ ಪ್ರತೀಕವಾಗಿ ಮೂಡಿಬಂದಿತು. ಸಂಕ್ರಾಂತಿ ಕೇವಲ ಹಬ್ಬವಲ್ಲ, ಇದು ಕೃತಜ್ಞತೆ, ಸಹಬಾಳ್ವೆ ಮತ್ತು ಹೊಸ ಆರಂಭದ ಸಂದೇಶ. ಈ ವಿಶೇಷ ಸಂಚಿಕೆಯಲ್ಲಿ AR news channel ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತದೆ.